ಲಾಸ್ಯ ಅನುಷ್ಕಾಗೆ ಆಸ್ಟ್ರೇಲಿಯಾ ಹೋಗುತ್ತಿರುವ ಟ್ರೀಟ್ ಕೊಡಲೆಂದು ಒಂದು ಹೋಟೆಲ್ಗೆ ಕರೆದಿದ್ದಳು. ಅನುಷ್ಕಾ ಮೊದಲೇ ತನ್ನ ಮತ್ತು ರಾಘವ್ ಕುರಿತು ಹರಿದಾಡುತ್ತಿದ್ದ ಸುದ್ದಿಯಿಂದ ವಿಚಲಿತಳಾಗಿದ್ದಳು. ಹಾಗಾಗಿ ಸ್ವಲ್ಪ ಮೈಂಡ್ ರಿಲೀಫ್ ಸಿಗುತ್ತದೆ ಎಂದು ಲಾಸ್ಯ ಜೊತೆ ಮಾತನಾಡುವ ಎಂದುಕೊಂಡು. ಲಾಸ್ಯ ತಿಳಿಸಿದ್ದ ಹೋಟೆಲ್ಗೆ ಆಟೋ ಹಿಡಿದು ತಲುಪಿದ್ದಳು ಅನುಷ್ಕಾ. ಲಾಸ್ಯ ಅನುಷ್ಕಾಗೆ ಫೋನ್ ಮಾಡಲೆಂದು ಫೋನ್ ತೆಗೆದುಕೊಳ್ಳುವಾಗ ಫೋನ್ ಕೈಜಾರಿ ನೆಲಕ್ಕೆ ಬಿದ್ದಿತ್ತು. ಅದನ್ನು ತೆಗೆದುಕೊಡಲೆಂದು ಬಗ್ಗಿದ್ದ ಲಾಸ್ಯಳಿಗೆ ಟೇಬಲ್ ತಲೆಗೆ ತಾಕಿತ್ತು. ಅವಳ ಎದುರಿಗಿದ್ದ ರಾಘವ್ ಅವಳ ಬಳಿ ಬಂದು ಹಣೆ ನೋಡುತ್ತಾ ಮಂಡಿಯೂರಿ ಕುಳಿತಿದ್ದನು. ಅನುಷ್ಕಾ ಹೋಟೆಲ್ನ ಮುಂಭಾಗದಲ್ಲಿ ನಿಂತವಳು ತಲೆ ಎತ್ತಿ ಹೋಟೆಲ್ನ ಟ್ರಾನ್ಸ್ಪರೆಂಟ್ ಗ್ಲಾಸ್ ವಾಲ್ ನೋಡಿದ್ದಳು. ಲಾಸ್ಯ ವಾಲ್ಗೆ ಬೆನ್ಹಾಕಿ ಕುಳಿತಿದ್ದಳು. ಅವಳು ಕಾಣಿಸುತ್ತಿರಲಿಲ್ಲ. ರಾಘವ್ ರೋಡ್ ಸೈಡ್ಗೆ ಮುಖ ಮಾಡಿ ಕುಳಿತಿದ್ದ. ಅನುಷ್ಕಾ ತಲೆ ಎತ್ತಿ ನೋಡಿದಾಗ ರಾಘವ್ ಯಾರೋ ಹುಡುಗಿಯ ಮುಂದೆ ಮಂಡಿಯೂರಿ ಕುಳಿತಿರುವುದಷ್ಟೇ ಕಾಣಿಸುತ್ತಿತ್ತು. ಅವಳ ಹಣೆಗೆ ಉರುಬುವಾಗ ಅವಳಿಗೆ ಮುತ್ತಿಟ್ಟಿರುವಂತೆ ಕಾಣಿಸುತ್ತಿದ್ದರೂ ಮತ್ತೆ ಹಣೆ ಸವರಿ ಎದ್ದೇಳುವಾಗಲೂ ಕೆಟ್ಟ ರೀತಿಯೇ ಕಾಣಿಸಿತ್ತು. ಅನುಷ್ಕಾ ಮನಸ್ಸು ಇದೆಲ್ಲ ಸಾಧ್ಯವಿಲ್ಲ ಎನ್ನುತ್ತಿದ್ದರೆ ಬುದ್ಧಿ ಮಾತ್ರ ಅವಳ ಮಾತು ಕೇಳಿಸುತ್ತಿರಲಿಲ್ಲ. ಬುದ್ಧಿ ಕಣ್ಣಿಗೆ ಮುಂದೆ ಇಷ್ಟು ಸ್ಪಷ್ಟವಾಗಿ ಖಚಿತವಾಗಿ ಕಾಣುತ್ತಿದ್ದರೂ ನಂಬುತ್ತಿರುವೆಯಲ್ಲ, ಈ ದೊಡ್ಡ ದುಡ್ಡಿರುವವರು ವ್ಯಕ್ತಿಗಳೇ ಹೀಗೆ. ಹೆಣ್ಣು ಮಕ್ಕಳನ್ನ ಬಳಸುವ ರೀತಿಯೂ ಹೀಗೆ ಎನ್ನುತ್ತಿತ್ತು ಅವಳಿಗೆ ಮೊದಲಿನಿಂದಲೂ ಇದೇ ಭಾವನೆ ಇದ್ದಿದ್ದರಿಂದ. ಅನುಷ್ಕಾ ಕಾಲುಗಳು ಯಾಕೋ ಇಲ್ಲೇ ನಿಂತಿದ್ದವು. ಮುಂದೆ ನಡೆಯುವ ಬದಲು ಹಿಂದೆ ಓಡಿದ್ದವು. ಕಣ್ಣುಗಳಲ್ಲಿ ಕಂಬನಿ ನಿಲ್ಲುವ ಸಮಯ ಮರೆತಿದ್ದವು. ಮೊದಲೆಲ್ಲ ದೊಡ್ಡವರೆಲ್ಲ ಕೆಟ್ಟವರು ಎಂದೇ ಯೋಚಿಸುತ್ತಿದ್ದ ಅನುಷ್ಕಾ. ಇತ್ತೀಚೆಗೆ ಹೆಚ್ಚಾಗಿಯೇ ನಂಬಿದ್ದಳು ಮತ್ತು ಮನಸಾರೆ ಪ್ರೀತಿಸುತ್ತಿದ್ದಳು ರಾಘವ್ನನ್ನು. ಅವಳು ಬೇಡ ಎಂದರೂ ನಂಬುವಂತಿತ್ತು ಅವಳ ಕಣ್ಣು ಮುಂದೆಯೇ ನಡೆದ ದೃಶ್ಯ ಅವಳಿಗೆ. ರಾಘವ್ ಮತ್ತು ಲಾಸ್ಯ ಇಬ್ಬರೂ ಸಾಕಷ್ಟು ಕಾಲ್ ಮಾಡಿದ್ದರೂ ಅನುಷ್ಕಾ ಇಬ್ಬರಿಗೂ ಉತ್ತರಿಸಲು ರೆಡಿ ಇರಲಿಲ್ಲ. ಫೋನ್ ಪಕ್ಕಕ್ಕೆ ಇಟ್ಟು ದೇವರ ಎದುರು ಕುಳಿತುಬಿಟ್ಟಳು. ಏನು ನನ್ನ ಬದುಕಿನಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಒಂದೊಂದು ಕಷ್ಟದ ಗಾಜು ಚೆಲ್ಲುತ್ತಿರುವೆಯಲ್ಲ. ಚಿಕ್ಕ ವಯಸ್ಸಿನಲ್ಲಿಯೇ ಅಪ್ಪ, ವಯಸ್ಸಿಗೆ ಬಂದಾಗ ಅಮ್ಮ ಕಳೆದುಕೊಂಡಿರುವೆ. ನನ್ನ ತಮ್ಮನಿಗಾಗಿ ಜೀವನದಲ್ಲಿ ಬರುವ ಪ್ರತಿ ನೋವನ್ನು ನಗುತ್ತಾ ಎದುರಿಸುತ್ತಾ ಬಂದೆ. ಆದರೆ ಈಗ ಬೇಡ ಬೇಡ ಎಂದರೂ ಅವನಿಗೆ ನನ್ನ ಬದುಕಲ್ಲಿ ಬರುವಂತೆ ಮಾಡಿದೆ. ಆಗಲೇ ಅವನಲ್ಲಿ ಮೋಸದ ಮುಖವಾಡ ನೀಡಿ ನಿನಗೆ ಜೊತೆಯಾಗಿ ಯಾರನ್ನೂ ಪಡೆಯಲು ಯೋಗ್ಯತೆ ಇಲ್ಲ ಎಂದು ಮತ್ತೆ ಮತ್ತೆ ಪ್ರೂವ್ ಮಾಡಿದ್ದೀಯ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು ದೇವರ ಎದುರು ಕುಳಿತು. ರಾಘವ್ ಇದ್ಯಾಕೆ ಆಫೀಸ್ಗೆ ಲೀವ್ ತೆಗೆದುಕೊಂಡರೂ ಅಲ್ಲಿಗೂ ಬಂದಿಲ್ವಲ್ಲ, ಎಲ್ಲಿಗೆ ಹೋಗಿರಬಹುದು ಎನ್ನುತ್ತಾ ಚಿಂತಿಸುತ್ತಿದ್ದನು. ಲಾಸ್ಯ ಕೂಡ ಅನುಷ್ಕಾ ಬರಲಿಲ್ಲವಲ್ಲ ಎಂದು ಬೇಜಾರದಲ್ಲಿಯೇ ಅಣ್ಣನಿಗೆ ಅಪ್ಪುಗೆ ನೀಡಿ ಏರ್ಪೋರ್ಟ್ ಕಡೆ ಹೊರಟಿದ್ದಳು. ಡ್ರೈವರ್ಗೆ ಹುಷಾರಾಗಿ ಕರೆದುಕೊಂಡು ಹೋಗುವಂತೆ ಹೇಳಿ ತಾನೂ ಕೂಡ ಆಫೀಸ್ ಕಡೆ ಹೊರಟಿದ್ದ. ಅನುಷ್ಕಾ ತನ್ನ ಮನಸ್ಸಿನಲ್ಲಿ ದುಃಖವೆಲ್ಲವೂ ಕಣ್ಣೀರಿನ ಜೊತೆ ಹರಿಯುವ ತನಕ ದೇವರ ಎದುರು ತನ್ನ ದುಃಖ ತೋಡಿಕೊಂಡಿದ್ದಳು. ಎಲ್ಲಕ್ಕೂ ಒಂದು ಇತ್ಯರ್ಥ ಮಾಡಲೇಬೇಕು. ಇಲ್ಲವಾದರೆ ಈ ದೊಡ್ಡವರನ್ನು ನಂಬಿ ನಾನು ಮೋಸ ಹೋಗುವೆ. ಸದ್ಯ ಈಗಲಾದರೂ ಬಣ್ಣ ಬಯಲಿಗೆ ಬಂದಿದೆ.
ಆ ರಾಘವ್ ಹೇಗಾದರೂ ಕಲಿಯಲಿ, ಆದರೆ ನನ್ನಿಂದ ದೂರ ಇರಲು ಹೇಳಬೇಕು ಎನ್ನುತ್ತಾ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆಫೀಸ್ ಕಡೆಗೆ ಹೊರಟಿದ್ದಳು. ರಾಘವ್ ಲಾಸ್ಯಾಗೆ ಬಾಯ್ ಮಾಡಿದವನು ಆಫೀಸ್ಗೆ ಬಂದಿದ್ದ ಅನುಷ್ಕಾಳನ್ನು ನೋಡಲು. ಆಫೀಸ್ನಲ್ಲಿಯೂ ಅನುಷ್ಕಾ ಇಲ್ಲದ್ದು ನೋಡಿ ಗಾಬರಿಯಾಗಿದ್ದನು ಆಕರ್ಷ್. ಅಯ್ಯೋ ಅಣ್ಣ, ನೀನು ಅನುಷ್ಕಾ ಇಬ್ಬರೂ ಕೂಡ ಒಟ್ಟಿಗೆ ಹೋಗಿದ್ರಿ ತಾನೆ ಎಂದಿದ್ದಾಗ, ಒಟ್ಟಿಗೆ ಹೋಗಿದ್ರೆ ಒಟ್ಟಿಗೆ ಬರ್ತಿರ್ಲಿಲ್ವಾ, ಇಷ್ಟು ಅರ್ಥ ಆಗ್ತಿಲ್ವಾ ಎನ್ನುತ್ತಾ ರೇಗಿದ್ದನು. ಇಂದು ರಾಘವ್ ಅನುಷ್ಕಾಗೆ ಎರಡು ಸರ್ಪ್ರೈಸ್ ನೀಡಲು ಹೊರಟಿದ್ದ. ಮೊದಲನೆಯದಾಗಿ ಲಾಸ್ಯ ಇವನ ತಂಗಿ ಎಂದು ಹೇಳಲು ಮತ್ತು ತನ್ನ ತಾಯಿ ಅನುಷ್ಕಾಳನ್ನು ಸೊಸೆಯಾಗಿ ಒಪ್ಪಿದ್ದಾರೆ ಎಂದು ಎರಡು ಸರ್ಪ್ರೈಸ್ ನೀಡಿ ಅವಳಿಗೆ ಖುಷಿ ಕೊಡಲಿದ್ದ. ಆದರೆ ಅನುಷ್ಕಾ ಎಲ್ಲೂ ಕಾಣದ್ದು ಅವನಿಗೆ ಗಾಬರಿಯಾಗಿತ್ತು. ಈ ಕಡೆ ಶ್ಯಾಮ್ ಸುಂದರ್ ತನ್ನ ಅಕ್ಕ ಸುನೀತಾ ಬಳಿ ಬಂದಿದ್ದನು. ಮನೆಯಲ್ಲಿ ಕೇಶವ್ ಮತ್ತು ಸಂಜು ಯಾರೂ ಇಲ್ಲದಿರೋ ಕಾರಣ ಸುನೀತಾ ಅಚ್ಚುಕಟ್ಟಾಗಿಯೇ ಔಪಚಾರ್ಯ ಮಾಡಿದ್ದಳು. ಶ್ಯಾಮ್ ಸುಂದರ್ ತನ್ನ ಮೊಬೈಲಲ್ಲಿ ರಾಘವ್ ಮತ್ತು ಅನುಷ್ಕಾ ಇದ್ದ ವಿಡಿಯೋ ತೋರಿಸಿ, ನೋಡು ಇಲ್ಲಿ ನಿನ್ನ ನಾದ್ನಿ ಮಗಳ ಉಂಡು ಊರ್ ಬಸ್ವಿಯಾಗಿದ್ದಾಳೆ. ಅದಕ್ಕೆ ಹೇಳೋದು ಮದುವೆ ಮಾಡೋ ವಯಸ್ಸಲ್ಲಿ ಮದುವೆ ಮಾಡಬೇಕು ಅಂತ. ನಿನ್ನ ಗಂಡ ನೀನು ಎಲ್ಲಿ ಕೇಳ್ತೀರಾ? ಬರೀ ನಾನು ಅವಳ ಕೈ ಮುಟ್ಟಿದ್ರೆ ಸಾಕು ದೊಡ್ಡ ಕುರುಕ್ಷೇತ್ರ ಮಾಡಿಬಿಟ್ರು ನಿನ್ನ ಗಂಡ ಮಗಳು. ಇದೇನು ನೋಡು ಎನ್ನುತ್ತಾ ವಿಡಿಯೋ ಸುನೀತಾ ಮುಂದೂಡಿದ. ಸುನೀತಾ ಈಗಷ್ಟೇ ಅನುಷ್ಕಾಳಿಗೆ ಕಾಟ ಕೊಡೋದು ನಿಲ್ಲಿಸಿ ಅವಳು ತರುತ್ತಿದ್ದ ಸಂಬಳದ ಆಸೆಗೆ ನಕಲಿ ಪ್ರೀತಿ ತೋರಿಸುತ್ತಿದ್ದಳು. ಆದರೆ ಈ ವಿಡಿಯೋದಲ್ಲಿ ಅನುಷ್ಕಾ ಮತ್ತು ರಾಘವ್ ಇಬ್ಬರು ಕಿಸ್ ಮಾಡುತ್ತಿರುವಂತಹ ವಿಡಿಯೋ ನೋಡಿ ಅವಳು ಕೂಡ ಶಾಕ್ ಆಗಿದ್ದಳು. ಶ್ಯಾಮ್ ಸುಂದರ್ ಬೇಕಂತಲೇ ಈ ವಿಡಿಯೋ ತೋರಿಸಿದ್ದ. ವಿಡಿಯೋ ನೋಡಿ ಮೈ ರೋಮವೆಲ್ಲ ನಿಂತಿದ್ದವು. ನಮ್ಮನೆಯ ಮಾನ ಮರ್ಯಾದೆ ತೆಗೆದಳು. ಇವಳನ್ನು ಸಾಕಿದ್ದಕ್ಕೂ ಒಳ್ಳೆ ಬೆಲೆ ಕೊಟ್ಲು. ಇವಳು ನಮ್ಮನೆಯಲ್ಲಿ ಇರುವಾಗ ನನ್ನ ಮಗಳಿಗೆ ಹೇಗೆ ಮದುವೆ ಆಗುತ್ತದೆ? ಈ ನೀಚ ಹೆಣ್ಣು ಬೆಳೆದ ಮನೆಯಿಂದ ನನ್ನ ಮಗಳನ್ನು ಮದುವೆಯಾಗಲು ಯಾರು ಮುಂದೆ ಬರ್ತಾರೆ ಎನ್ನುತ್ತಾ ಕೂಗಾಡುತ್ತಾ ಕಿರುಚಾಡುತ್ತಾ ಅಳುತ್ತಿದ್ದರೆ. ಈ ಮಾತಿಗಾಗಿಯೇ ಕಾಯುತ್ತಿದ್ದ ಶ್ಯಾಮ್ ಸುಂದರ್, ನಾನಿಲ್ವಾ ನಿನ್ನ ತಮ್ಮ ಎಂದಾಗ ಸುನೀತಾ ಶಾಕ್ ಆದಳು ಅಂತೆ. ಏನು ನಿನಗೆ ನನ್ನ ಮಗಳನ್ನ ಎಂದು ಉದ್ಗರಿಸಿದರು. ಅಯ್ಯೋ ಅಕ್ಕ, ಹಂಗಲ್ಲ ಹಂಗಲ್ಲ ಕನ್ನ ಅಕ್ಕ ನಾ ಹೇಳಿದ್ದು. ಇವಾಗ ಅವಳು ನಿಮ್ಮ ಮನೇಲಿದ್ದರೆ ತಾನೇ ಅವಳಿಗೆ ನಿಮ್ಮ ತೊಂದರೆ ಆಗೋದು. ಅವಳಿಗೆ ಮದುವೆ ಮಾಡಿದ್ರೆ ಈ ಮನೆಯಿಂದ ಅವಳು ದೂರ ಹೋಗ್ತಾಳೆ. ಸ್ವಲ್ಪ ಸಮಯದ ನಂತರ ಎಲ್ಲವೂ ಸರಿ ಹೋಗ್ತದೆ, ಜನರು ಎಲ್ಲವನ್ನು ಮರ್ತು ಬಿಡ್ತಾರೆ ಎಂದು ಕಿವಿ ಚುಚ್ಚುತ್ತಾನೆ. ಮೊದಲೇ ಹಿತ್ತಾಳೆ ಕಿವಿಯಾದ ಸುನೀತಾ, ಆದರೆ ಇಷ್ಟು ಬೇಗ ಯಾರು ಇವಳನ್ನು ಮದುವೆ ಆಗ್ತಾರೋ ಅದು ಈ ವಿಡಿಯೋ ನೋಡಿ ಎನ್ನುತ್ತಾ ತಲೆ ಮೇಲೆ ಕೈಯಿಟ್ಟು ಕುಳಿತ ಸುನೀತಾಳಿಗೆ, ನಾನು ಇದ್ದೀನಲ್ಲ ಅಕ್ಕ, ನಿನಗೆ ನಾನು ಇರುವಾಗ ನಿನಗ್ಯಾಕೆ ಚಿಂತೆ, ನಾನು ಮದುವೆ ಆಗ್ತೀನಿ ಅನುಷ್ಕಾಳನ್ನು ಎನ್ನುತ್ತಾನೆ. ಸುನೀತಾ ಮತ್ತೆ ಶಾಕ್ ಆದಂತೆ, ಆದರೆ ನಿಮ್ಮ ಭಾವ ಈ ಮದುವೆಗೆ ಒಪ್ಪಲ್ಲ ಕಣೋ. ನನ್ನ ಗಂಡನೂ ನನ್ನ ಮಗಳು ನಿನ್ನನ್ನೆಲ್ಲಿ ಮದುವೆ ಆಗಕ್ಕೆ ಬಿಡ್ತಾರಪ್ಪ. ನಾನೇನಾದರೂ ಈ ವಿಚಾರ ಹೇಳಿದ್ರೆ ನನ್ನನ್ನೇ ಮನೆಯಿಂದ ಆಚೆಗೆ ಹಾಕ್ತಾರೆ. ಅವರಿಗೆ ತಮ್ಮ ಮಗಳಿಗಿಂತ ತನ್ನ ಅನುಷ್ಕಾ ಅಳದ್ದೇ ಚಿಂತೆ ಎನ್ನುತ್ತಾ ತನ್ನ ಒಡಲಿನ ದುಃಖವನ್ನು ತೋಡಿಕೊಂಡಿದ್ದರು. ಅದನ್ನು ಕೇಳಿ ಶ್ಯಾಮ್ ಸುಂದರ್, ಅದಕ್ಕೆಲ್ಲ ಚಿಂತೆ ಮಾಡಬೇಡ ಅಕ್ಕ, ಅವರಿಗೆ ಮದುವೆಗಿಂತ ಮುಂಚೆ ಗೊತ್ತಾದರೂ ತಾನೇ ಅವರಿಗೆ ಗೊತ್ತಾಗದ ಹಾಗೆ ನಾನು ಅವಳನ್ನು ಮದುವೆ ಆಗ್ತೀನಿ. ಆದರೆ ನೀನು ಒಪ್ಪಬೇಕಿತ್ತು ಅಷ್ಟೇ. ನೀನು ಒಪ್ಪಿದ್ದೀಯಲ್ಲ, ನಾನಿವಾಗ ಮದುವೆ ಆಗ್ತೀನಿ, ಚಿಂತೆ ಮಾಡಬೇಡ ಎನ್ನುತ್ತಾ ಹೊರಡುವಳು.
ಹೇಗೋ ಆಗ್ತೀಯಾ, ಅವಳು ಚಾಲಾಕಿ ಕಣೋ ಎನ್ನುತ್ತಾ ಸುನೀತಾಳಿಗೆ ಚಿಂತೆ ಮಾಡಬೇಡ ಅಕ್ಕ, ಸಂಜೆ ಮನೆ ತುಂಬಿಸಿಕೊಳ್ಳಲು ರೆಡಿಯಾಗಿರು ಎನ್ನುತ್ತಾ ಹೇಳಿ ಹೋದನು. ಏನು ಮಾಡಲು ಹೊರಟಿದ್ದಾನೋ ಇವನು, ಮೊದಲೇ ಮಾಡೋದೆಲ್ಲ ಮನೆಹಾಳು ಕೆಲಸಗಳೇ ಎನ್ನುತ್ತಾ ಗುಣುಗುಣುಗುತ್ತಾ ಅವನನ್ನೇ ನೋಡುತ್ತಿದ್ದರೆ ಶ್ಯಾಮ್ ಸುಂದರ್ ಮಾತ್ರ ಆಗಲೇ ಒಂದು ಪ್ಲಾನ್ ಮಾಡಿ. ಈ ಪ್ಲಾನ್ ನಾನು ಗೆದ್ದೇ ಗೆಲ್ಲುವೆ ಮತ್ತು ಅನುಷ್ಕಾಳನ್ನು ಮದುವೆ ಆಗೇ ಆಗ್ತೀನಿ. ಆ ಜಂಬದ ಹುಡುಗಿ ನನಗೇನೆ ಫಿಕ್ಸ್. ಈ ಭಾವ ಈಗ ಅರ್ಚಾಡ್ತಾರೆ, ಅವಳ ಕತ್ತಿಗೆಗೆ ಒಂದು ತಾಲಿ ಅಂತ ಬೀಳಲಿ, ಆಮೇಲೆ ಏನು ಮಾಡ್ತಾರೆ ನಾನು ನೋಡ್ತೀನಿ ಎನ್ನುತ್ತಾ ಕಾನ್ಫಿಡೆನ್ಸ್ ಆಗಿಯೇ ಕಿವಿಗೆ ಫೋನ್ ಹಿಡಿದು ನಡೆದಿದ್ದನು. ಅನುಷ್ಕಾ ಆಫೀಸ್ ತಲುಪಿದ್ದಳು. ಅವಳ ಮುಖದಲ್ಲಿ ನಿರಾಸೆ ಮತ್ತು ಸೋತ ಭಾವ ಕಾಣಿಸುತ್ತಿತ್ತು. ಆಕರ್ಷ್ ದಾರಿಯಲ್ಲೇ ಮಾತನಾಡಿಸಲು ಮುಂದೆ ಬಂದಿದ್ದ. ಆದರೆ ಅವನ ಮಾತು ಕೇಳಿಸದಂತೆ ಹೋಗಿದ್ದಳು ಅನುಷ್ಕಾ. ಆಕರ್ಷ್ ಇದೇನಿದು ಎನ್ನುತ್ತಾ ತನ್ನ ಕ್ಯಾಬಿನ್ ಹೊಕ್ಕಿದ್ದ. ಅನುಷ್ಕಾ ಕೂಡ ರಾಘವ್ ಕ್ಯಾಬಿನ್ ಮುಟ್ಟಿದ್ದಳು. ಅನುಷ್ಕಾಳಿಗಾಗಿ ಇಷ್ಟೊಂದು ಚಿಂತಿಸುತ್ತಿದ್ದ ರಾಘವ್ ತನ್ನೆದುರು ಅನುಷ್ಕಾಳನ್ನು ನೋಡಿ ತುಂಬ ಪ್ರೀತಿ ಬಂದಿತ್ತು. ಕಾಳಜಿಯ ಕೋಪವೂ ಕಂಡು ಬಂದಿತ್ತು. ಆ ಕೋಪದಲ್ಲಿಯೇ ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು? ಫೋನ್ ಕೂಡ ಆಫ್ ಇದೆ. ಎಷ್ಟು ಗಾಬರಿಯಾಗಿದ್ದೆ ಗೊತ್ತಾ ನಿನಗೆ? ಎಲ್ಲಿಗೋ ಹೋಗ್ತೀನಂತ ಬೇರೆ ಲೀವ್ ಹಾಕಿದ್ದೆ, ಅಲ್ಲಿಗೂ ಹೋಗಿಲ್ವಂತೆ. ಮತ್ತೆ ಎಲ್ಲಿಗೆ ಹೋಗಿದ್ದೆ? ಒಂದು ಕಾಲ್ ಕೂಡ ಮಾಡಬೇಕು ಅಥವಾ ಇನ್ಫಾರ್ಮ್ ಮಾಡಬೇಕು ಅಂತಾನೂ ಗೊತ್ತಾಗಲ್ವಾ? ನಿನಗಾಗಿ ನಾನು ಇಲ್ಲಿ ಕಾಯ್ತಿರ್ತೀನಿ ಅಂತ ನಿನಗೆ ಅನಿಸೋದೇ ಇಲ್ವಾ? ಎಲ್ಲಿಗೆ ಹೋಗಿದ್ದೆ ಎಂದು ಸಾಲು ಸಾಲು ಪ್ರಶ್ನೆಗಳನ್ನು ಕೇಳಿದ್ದನು ರಾಘವ್. ಆದರೆ ರಾಘವ್ ತನ್ನ ಕೋಪದಿಂದ ಗಾಬರಿಯಿಂದ ಕೇಳುತ್ತಿದ್ದ ಪದೇ ಪದೇ ಪ್ರಶ್ನಿಸುತ್ತಿದ್ದರೂ ಅನುಷ್ಕಾಗೆ ಯಾವುದೂ ಕಿವಿಗೆ ತಟ್ಟುತ್ತಿರಲಿಲ್ಲ. ಸದ್ಯ ಅವಳ ಕಣ್ಣು ಬಾಯಿ ಅಷ್ಟೇ ತೆರೆದಿತ್ತು, ಕಿವಿ ಕೆಲಸ ಮರೆತಂತೆ ಆಗಿತ್ತು ಅವಳ ಸದ್ಯದ ಪರಿಸ್ಥಿತಿ. ಅನುಷ್ಕಾ ಏನೂ ಉತ್ತರಿಸದಿರುವುದನ್ನು ನೋಡಿ ರಾಘವ್ ಅವಳ ಸನಿಹ ಬಂದು ಭುಜ ಹಿಡಿದು ಅಲುಗಾಡಿಸಿದ್ದನು. ಅನುಷ್ಕಾ ಈಗಲೂ ಚುಪ್ ಚಾಪ್ ಆಗಿಯೇ ಇದ್ದಳು. ಅನುಷ್ಕಾ ಮಾತಾಡು, ಏನಾಯ್ತು, ಏನಾದರೂ ಮಾತಾಡು ಎಂದು ಗಾಬರಿಯಲ್ಲೇ ಕೇಳಿದ್ದನು. ಅವಳನ್ನು ನೋಡಿದಾಗ ತಕ್ಷಣ ಅರ್ಥವಾಗುವುದು ಯಾವುದೋ ಒಂದು ಮಾನಸಿಕವಾದಂತಹ ದೊಡ್ಡ ಪೆಟ್ಟು ಬಿದ್ದು ಅವಳು ಸದ್ಮಾಗೆ ಹೋಗಿರುವಂತೆಯೇ ಕಾಣಿಸುತ್ತಿದ್ದಳು. ಹಾಗಾಗಿ ರಾಘವ್ ಗಾಬರಿಯಾಗಿದ್ದ. ಆದರೆ ಅನುಷ್ಕಾ ಒಂದೇ ಮಾತಿನಲ್ಲಿ ಉತ್ತರಿಸಿದ್ದಳು, ಕೈ ಬಿಡು ಎಂದು ಕೈ ಕಿತ್ತುಕೊಂಡು. ಅನುಷ್ಕಾ ನೋಡಿ ಅನು, are you okay ಎಂದಿದ್ದ Raghav. Yes, I am okay, just leave me. ಎಂದವಳು ತನ್ನ ಕೈ ಹಿಡಿದಿದ್ದ ರಾಘವ್ ಕೈಯನ್ನು ಕಿತ್ತಿ ಎಸೆದಿದ್ದಂತೆ ಎಸೆದಿದ್ದಳು. ಮತ್ತೆ ರಾಘವ್ಗೆ ಮಾತನಾಡಲು ಅವಕಾಶವನ್ನೂ ಕೊಡಲಿಲ್ಲ. ನಾನು ಮೊದಲ ದಿನದಿಂದ ಹೇಳ್ತಿದ್ದೀನಿ, ನೀನು ಅಂದ್ಕೊಂಡಿರೋ ಥರ ಹುಡುಗಿ ನಾನಲ್ಲ. ನಿನ್ನಂಥ ಶ್ರೀಮಂತರಿಗೆ ಕೈ ಉಜ್ಜಿ ಎಸೆಯುವ ಟಿಶ್ಯೂ ಪೇಪರ್ ಆಗಲು ನನಗೆ ಇಲ್ಲ. ಒಂದು ಗಳಿಗೆಗೆ ಜೊತೆ ಸೇರುವ ಜಾಯಮಾನವೂ ನನ್ನದಲ್ಲ. ದಯವಿಟ್ಟು ಇದೇ ಕೊನೆ ಬಾರಿ ನಾನು ನಿನಗೆ ಹೇಳ್ತಿರೋದು, ನನ್ನ ಹತ್ತಿರ ಕೂಡ ಸುಳಿಬೇಡ ಅಂದಿದ್ದಳು ಅನುಷ್ಕಾ. ರಾಘವ್ಗೆ ಅನುಷ್ಕಾಳ ಮಾತು ಮತ್ತು ನಡತೆ ಎರಡವೂ ವಿಚಿತ್ರ ಎನಿಸಿತ್ತು. ಏನೂ ಅರ್ಥವಾಗದೆ ಅವಳ ಕೈ ಹಿಡಿಯಲು ಮುಂದೆ ಬಂದಿದ್ದನು ಏನೋ ಮಾತನಾಡಲು ಪ್ರಯತ್ನಿಸುತ್ತಾ. ಅವನು ಮುಂದೆ ಬರುವುದಕ್ಕೂ ಮುಂಚೆಯೇ ಅವಳ ಕೆನ್ನೆಗೆ ಬಾರಿಸಿದ್ದಳು ಅನುಷ್ಕಾ. ರಾಘವ್ ಇದನ್ನು ನೋಡಿ ಮತ್ತಷ್ಟು ಶಾಕ್ ಆಗಿದ್ದ.
ಒಂದು ಅರ್ಧ ದಿನದಲ್ಲಿ ಏನಾಯಿತು? ಈ ವಿಡಿಯೋದಿಂದ ಇವಳ ಮನಸ್ಸಿಗೆ ಗಾಬರಿಯಾಗಿದೆಯಾ ಏನು? ಏನಾಗಿರಬಹುದು? ಯಾವ ಕಾರಣಕ್ಕೆ ಅನುಷ್ಕಾ ಈ ರೀತಿ ಒರಟು ಒರಟಾಗಿ ನಡೆದುಕೊಳ್ಳುತ್ತಿದ್ದಾಳೆ ಎನ್ನುವ ಸಣ್ಣ ಐಡಿಯಾ ಕೂಡ ರಾಘವ್ಗೆ ಇಲ್ಲ. ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.